Love you all.
Bigg Boss season 11ರ ಮತ್ತೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ಗೆ ಸ್ವಾಗತ ಸ್ನೇಹಿತರೆ. ಬಿಗ್ ಬಾಸ್ ಮನೆಗೆ ಇದೀಗ ಪ್ರೇಕ್ಷಕ ಮಹಾಪ್ರಭುಗಳು ಎಂಟ್ರಿ ಕೊಟ್ಟಿರುವಂಥದ್ದು. ಹನುಮಂತು, ತ್ರಿವಿಕ್ರಮ್ ಅಂಡ್ ಮೋಕ್ಷಿತಾ ಅಭಿಮಾನಿಗಳ ಕ್ರೇಜ್ ನೋಡಿ ಫುಲ್ ಖುಷಿಯಾಗಿದ್ದಾರೆ. ಈ ಕುರಿತು ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು 2 ದಿನ ಮಾತ್ರ ಬಾಕಿ ಇದೆ. ಈ ವೇಳೆ ಬಿಗ್ ಬಾಸ್ ಮನೆಗೆ ಇದೀಗ ಪ್ರೇಕ್ಷಕ ಮಹಾಪ್ರಭುಗಳು ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿ ವಿನ್ನರ್ ಯಾರಾಗಬೇಕು ಅಂದ್ರೆ ಪ್ರೇಕ್ಷಕರ ವೋಟಿಂಗ್ ತುಂಬಾ ಮುಖ್ಯ ಆಗುತ್ತೆ, ಇಂಪಾರ್ಟೆನ್ಸ್ ಆಗುತ್ತೆ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ಪ್ರೇಕ್ಷಕರ ಮುಂದೆ ಫಿನಾಲೆಗೆ ಬಂದಿರುವಂತಹ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಪ್ರೇಕ್ಷಕರ ಮುಂದೆ ಬರಬೇಕು. ಜೊತೆಗೆ ತಮ್ಮ ಜರ್ನಿಯ ಕುರಿತು ಮಾತನಾಡಬೇಕು ಹಾಗೂ ತಮಗೆ ಯಾಕೆ ವೋಟ್ ಮಾಡಬೇಕು, ತಾವು ಯಾಕೆ ತಮ್ಮನ್ನ ಗೆಲ್ಲಿಸಬೇಕು ಅನ್ನೋದನ್ನ ಪ್ರೇಕ್ಷಕರಿಗೆ ಮನವರಿಕೆ ಮಾಡಿಕೊಟ್ಟು ಆ ಮೂಲಕ ವೋಟಿಂಗ್ ಅಪೀಲ್ ಮಾಡಬೇಕು. ಇದು ಬಿಗ್ ಬಾಸ್ ನೀಡಿರುವಂತಹ ಸ್ಪರ್ಧಿಗಳಿಗೆ ದೊಡ್ಡ ಅವಕಾಶವಾಗಿದೆ.
ಜರ್ನಿಯನ್ನ ಪ್ರೇಕ್ಷಕ ಪ್ರಭುಗಳ ಎದುರಲ್ಲಿ ಬಿಚ್ಚಿಡ್ತಿರೋ ಕಂಟೆಸ್ಟೆಂಟ್.
ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿರುವಂತಹ ಪ್ರೇಕ್ಷಕ ಮಹಾಪ್ರಭುಗಳು ಯಾರು ಹೊರಗಿನ ಫ್ಯಾನ್ಸ್ಗಳಲ್ಲ. ಫಾರ್ ಎಕ್ಸಾಂಪಲ್, ಈಗ ಹನುಮಂತಿಗೆ ಲಕ್ಷಾಂತರ ಜನ ಫ್ಯಾನ್ಸ್ಗಳಿದ್ದಾರೆ, ಹಾಗೆಯೇ ತ್ರಿವಿಕ್ರಮ್ ಅವರಿಗೂ ಕೂಡ ಫ್ಯಾನ್ಸ್ಗಳಿದ್ದಾರೆ. ಅವರನ್ನ ಕರೆಸಿ ಬಿಗ್ ಬಾಸ್ ಮನೆಯೊಳಗೆ ಕಳುಹಿಸಲಾಗಿಲ್ಲ. ಹಾಗಾದರೆ ಬಿಗ್ ಬಾಸ್ ಮನೆಯೊಳಗೆ ಬಂದಿರುವಂಥವರೆಲ್ಲ ಡಮ್ಮಿ ಫ್ಯಾನ್ಸ್ಗಳ ಅಂತ ನೀವು ಕೇಳಬಹುದು, ಪ್ರಶ್ನೆ ಮಾಡ್ಬೋದು. ಹೌದು, ಇವರ್ಯಾರು ಕೂಡ ಡಮ್ಮಿ ಫ್ಯಾನ್ಸ್ಗಳಲ್ಲ, ನಕಲಿ ಫ್ಯಾನ್ಸ್ಗಳು ಅಲ್ಲ, ಅಸಲಿ ಫ್ಯಾನ್ಸ್ಗಳೇ ಇವರು ಆಗಿರುವಂಥದ್ದು. ಬದಲಾಗಿ ಒಂದು ಸಣ್ಣ ಚೇಂಜಸ್ ಏನಂದ್ರೆ, ಬಿಗ್ ಬಾಸ್ ಮನೆಯ ಒಳಗೆ ಇರುವಂತಹ ಸ್ಟಾಫ್ಗಳೇ ತಮಗೆ ಯಾರು ಇಷ್ಟವಾದ ಸ್ಪರ್ಧಿಯೋ ಅವರಿಗೆ ತಮ್ಮ ಅಭಿಮಾನವನ್ನು ಹಂಚಲು ಇಲ್ಲಿಗೆ ಬಂದಿದ್ದಾರೆ, ಅವರ ಪರ ಜೈಕಾರವನ್ನು ಹಾಕಿದ್ದಾರೆ ಅಷ್ಟೇ.
ಹಂಡ ಐತೈತಿ ನಿಮ್ ನೋಡಿ ಹೆದರಿಕೆ.
ಇಷ್ಟಕ್ಕೂ ಬಿಗ್ ಬಾಸ್ ಮನೆಯೊಳಗೆ ಅಭಿಮಾನಿಗಳನ್ನು ಹೀಗೆ ಬಿಗ್ ಬಾಸ್ ಯಾಕೆ ಕಳುಹಿಸಬೇಕು ಅಂತ ನೀವು ಕೇಳಿದ್ರೆ, ಇನ್ನು ಗ್ರ್ಯಾಂಡ್ ಫಿನಾಲೆಗೆ ಕೇವಲ 2 ದಿನ ಮಾತ್ರ ಬಾಕಿ ಇದೆ. ಈ ಟೈಮ್ನಲ್ಲಿ ಸ್ಪರ್ಧಿಗಳು ಗೆಲ್ಲೋದಕ್ಕೆ ವೋಟಿಂಗ್ ಬಹಳ ಇಂಪಾರ್ಟೆನ್ಸ್ ಆಗಿರುತ್ತದೆ. ಹಾಗಾಗಿ ವೋಟ್ಗಳನ್ನು ಪಡೆದುಕೊಳ್ಳಲು ಸ್ಪರ್ಧಿಗಳು ಅಪೀಲ್ ಮಾಡುವುದಕ್ಕೆ ಇದೊಂದು ದೊಡ್ಡ ಅವಕಾಶವನ್ನು ಬಿಗ್ ಬಾಸ್ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಇದೊಂದು ರೀತಿ ಈ ಫ್ಯಾನ್ಸ್ಗಳ ಈ ರೀತಿ ಕಳುಹಿಸಿ ಅವರಿಗೆ ಒಂದು ರೀತಿ ಅನುಕೂಲ ಆಗುವಂತೆ ಸ್ಪರ್ಧಿಗಳಿಗೆ ಇದೊಂದು ಸೆಟಪ್ ಅನ್ನ ಬಿಗ್ ಬಾಸೇ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಅಮ್ಮನೋ ಅಣ್ಣನೋ ಮಗನೋ ಈ ತರ ಇರ್ತಾನೆ ಅಂತ ಅನ್ಕೊಳ್ಳಿ.
ಹೀಗೆ ಜನರ ಮುಂದೆ ಸ್ಪರ್ಧಿಗಳು ವೋಟ್ ಮಾಡಿ ಎಂದು ಕೈ ಮುಗಿದು ವಿನಮ್ರತೆಯಿಂದ ಕೇಳಿಕೊಳ್ಳುವ ದೃಶ್ಯವನ್ನು ಬಿಗ್ ಬಾಸ್ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಆದರೆ ಪ್ರೋಮೋದಲ್ಲಿ ಹನುಮಂತು, ತ್ರಿವಿಕ್ರಮ್ ಹಾಗೂ ಮೋಕ್ಷಿತ ಅವರನ್ನು ಮಾತ್ರ ಹೈಲೈಟ್ ಮಾಡಿದ್ದಾರೆ ಇಲ್ಲಿ ಅಂತಲೇ ಹೇಳ್ಬೋದು. ಆದರೆ ಫಿನಾಲೆಗೆ ಎಂಟ್ರಿ ಕೊಡ್ತಿರೋದು ಒಟ್ಟು 6 ಜನ ಇದ್ದಾರೆ. ಭವ್ಯಗೌಡ, ರಜತ್, ಮಂಜು ಅವರನ್ನ ಹೆಚ್ಚು ಹೈಲೈಟ್ ಮಾಡಲು ಪ್ರೋಮೋದಲ್ಲಿ ಹೋಗಿಲ್ಲ. ಇಲ್ಲಿ ಟಾಪ್ 1ನಲ್ಲಿ ಹನುಮಂತನನ್ನ ತೋರಿಸುವ ಪ್ರಯತ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ತ್ರಿವಿಕ್ರಮ್ ಅವರನ್ನ 2ನೇ ಸ್ಥಾನದಲ್ಲಿ ತೋರಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಇನ್ನು ಟಾಪ್ 3ನಲ್ಲಿ ಮೋಕ್ಷಿತ ಎಂಟ್ರಿ ಕೊಟ್ಟಿದ್ದಾರೆ. ಇಷ್ಟಕ್ಕೂ ಇವರೆಲ್ಲ ಪ್ರೇಕ್ಷಕರ ಮುಂದೆ ಬಂದು ಏನು ಅಪೀಲ್ ಮಾಡಿದ್ರು, ಏನು ಕೇಳ್ಕೊಂಡ್ರು, ಏನು ಮಾತನಾಡಿದ್ರು ತಮ್ಮ ಜರ್ನಿ ಕುರಿತು ತೋರಿಸ್ತೀವಿ ನೋಡಿ.
ಇಲ್ಲಿ ಬಂದಿರೋದು ನಾವೊಬ್ರೆ, ಆಟ ಆಡೋದು ನಾವೊಬ್ರೆ, ಗೆಲ್ಲೋದು ಒಬ್ರೆ.
ಬಿಗ್ ಬಾಸ್ ಮನೆಯೊಳಗೆ ಬಂದಿರುವಂತಹ ಪ್ರೇಕ್ಷಕ ಪ್ರಭುಗಳು ತಮ್ಮ ನೆಚ್ಚಿನ ಸ್ಪರ್ಧಿಯ ಎಂಟ್ರಿ ಆದಾಗ ಜೈಕಾರ ಕೂಗ್ತಾರೆ. ಆಗ ಸ್ಪರ್ಧಿಗಳು ಒಬ್ಬೊಬ್ಬರಾಗಿಯೇ ಪ್ರೇಕ್ಷಕರ ಮುಂದೆ ಬಂದು ತಮ್ಮ ಕಂಪ್ಲೀಟ್ ಜರ್ನಿಯನ್ನ ಜನರ ಮುಂದೆ, ಅಂದರೆ ನೆರೆದಿರುವಂತಹ ಪ್ರೇಕ್ಷಕ ಪ್ರಭುಗಳ ಮುಂದೆ ತೆರೆದಿಡಬೇಕು, ಮಾತನಾಡಬೇಕು. ಹೀಗೆ ಮೊದಲಿಗೆ ಎಂಟ್ರಿ ಕೊಡದೆ ತ್ರಿವಿಕ್ರಮ್ ಅವರು ಅಭಿಮಾನಿಗಳನ್ನು ಕಂಡು ಲವ್ you all ಎಂದು ಕೈ ಬೀಸ್ತಾರೆ ಅಭಿಮಾನಿಗಳತ್ತ. ನಂತರ ತ್ರಿವಿಕ್ರಮ್ ಸಖತ್ತಾಗಿ ಮಾತನಾಡಿದರೆ, ಡೈಲಾಗ್ ಒಂದು ಸಿನಿಮಾ ಸ್ಟೈಲ್ನಲ್ಲಿ ಡೈಲಾಗ್ ಹೊಡೆದಿದ್ದಾರೆ, ತುಂಬ ಫೋರ್ಸ್ಫುಲಿ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಅಡೆತಡೆಗಳನ್ನು ದಾಟ್ಕೊಂಡು ನುಕ್ಕೊಂಡು ಮುಂದೆ ಬಂದರೆ ನಿಮ್ಮ ಅಣ್ಣನೋ ತಮ್ಮನೋ ಮಗನೋ ಇದೇ ಥರ ಇರ್ತಾನೆ ಅಂದ್ಕೊಂಡು ನನಗೆ ವೋಟ್ ಮಾಡಿ ಗೆಲ್ಲಿಸಿ ಎಂದು ತ್ರಿವಿಕ್ರಮ್ ಸಖತ್ತಾಗಿ ಡೈಲಾಗ್ ಹೊಡಿದಿದ್ದಾರೆ. ಜೊತೆಯಲ್ಲಿ ಅದೊಂದು ರೀತಿ ಅಲ್ಲಿದ್ದಂಥ ನೆರೆದಿದ್ದಂಥ ಅಭಿಮಾನಿಗಳೇ ಇಂಪ್ರೆಸ್ ಆಗುವಂತೆ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು.
ಅಡೆತಡೆಗಳನ್ನೆಲ್ಲ ದಾಟ್ಕೊಂಡು ತಮ್ಮನೋ ಅಣ್ಣನೋ ಮಗನೋ ಈ ತರ ಇರ್ತಾನೆ ಅಂತ.
ಹನುಮಂತು ಕೂಡ ಪ್ರೇಕ್ಷಕರ ಮುಂದೆ ಬಂದು ತಮ್ಮ ಅನಿಸಿಕೆಯನ್ನು ಹೇಳ್ಕೊಂಡಿದ್ದಾರೆ. ಅಭಿಮಾನಿಗಳಿಗೆ ಕೈ ಮುಗಿದು ಮಾತು ಶುರು ಮಾಡುವಂತಹ ಹನುಮಂತು ಅಷ್ಟೂ ಜನರನ್ನು ನೋಡಿ ಒಂದು ರೀತಿ ನರ್ವಸ್ ಆದಂತೆ ಕಾಣಿಸುತ್ತೆ. ಫ್ಯಾನ್ಸ್ಗಳ ಕ್ರೇಜ್ ನೋಡಿ ಖುಷಿ ಪಟ್ಟಿದ್ದಾರೆ, ಎಂಜಾಯ್ ಕೂಡ ಮಾಡಿದ್ದಾರೆ. ಎಂದಿನಂತೆ ಹನುಮಂತು ಬಹಳ ಮುಗ್ಧತನದಿಂದ ನಿಮ್ಮನ್ನೆಲ್ಲ ನೋಡಿದರೆ ಹೆದರಿಕೆ ಆಗ್ತೈತೆ ಅಂತೇಳಿ ಹಳ್ಳಿ ಶೈಲಿನಲ್ಲಿ ಡೈಲಾಗ್ ಹೊಡಿತಿದ್ದಾನೆ. ಇನ್ನು ಮೋಕ್ಷಿತ, ನಾವು ಇಲ್ಲಿ ಬಂದಿರೋದು ಒಬ್ಬರೇ, ಆಡೋದು ಒಬ್ಬರೇ ಆ್ಯಂಡ್ ಗೆಲ್ಲೋದು ಕೂಡ ಒಬ್ಬರೇ ಎಂದು ಮಾಸ್ ಆಗಿ ಡೈಲಾಗ್ ಹೊಡಿತಿದ್ದಾರೆ. ಒಟ್ಟಾರೆ ಸ್ನೇಹಿತರೆ, ಇನ್ನು 2 ದಿನ ಮಾತ್ರ ಗ್ರ್ಯಾಂಡ್ ಫಿನಾಲೆಗೆ ಬಾಕಿ ಇದೆ. ಈ ಹೊತ್ತಿನಲ್ಲಿ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು, ನಿಮ್ಮ ಓಟ್ ಯಾರಿಗೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.